ಇದು ನೋಡ್ರಿ ತೊಗರಿ. ಇದಿನ್ನ ಏನಿಲ್ಲ ಅಂದ್ರೆ ಇನ್ನೊಂದು ತಿಂಗಳು 2 ತಿಂಗಳು ಆಕತೇನೋ ಬರೋದು. 2 ತಿಂಗಳು ಏನಾಗಲ್ಲ, ಒಂದು ತಿಂಗಳು ಆಗ್ಬೋದು ನೋಡ್ರಿ ತೊಗರಿ. ಸೊ ನಾಳಿಂದ ಇಲ್ಲಿ ಕಾಣ್ತೈತಲ್ಲ, ಇದು ಸೊಪ್ಪಿ ಹುಲ್ಲು ಎಲ್ಲದನ್ನು ಕೊಯ್ಬೇಕು ನಾವು ನಾಳಿಂದ ಪೂರ್ತಿ. ಇದು 1 ಎಕರೆ ಹೊಲ ಐತಿ, 1 ಎಕರೆ ಹೊಲದ ಪೂರ್ತಿ ಕೊಯ್ಬೇಕು. ಇವತ್ತೇನು ದುಂಡಿಗೆ ಹಾಕ್ತಾಯಿದ್ದೀವಿ, ನೋಡ್ತಾ ಇದ್ದೀರಲ್ಲ ನೀವು. ಈ ರೀತಿ ಮುರಿದು ಮುರಿದು ಹಾಕಿದ್ದೀವಿ. ಇವನ್ನ ದುಂಡಿಗೆ ಹಾಕೋದು. ನಾಳಿಂದ ಇದನ್ನೆಲ್ಲ ಕೊಯ್ಯೋದು ಒಂದು ಕಡೆಯಿಂದ, ತೊಗರಿ ಒಂದು ಬಿಟ್ಟು.
ಅಂತ ಹೇಳ್ಯಾನ ಅವನು. ಅಲ್ಲಿ ಬಂದ ಇದು ಅಲ್ಲೊಂದು ಐತೆ ನೋಡಿ. ಪುಟ್ಟ ಕಟ್ಕೊಂಬತ್ತೀಯ?
ಪುಟ್ಯಾಕ ಎಲ್ಲೈತಿ? ಇದಿಲ್ಲಪ್ಪ. ಈ ಆ ಕಡೆ ತಗ, ಇಲ್ಲೇ ಐತಿ. ಹ್ಞೂ.